ಭೀಮ್ ಪ್ರಜಾ ಸಂಘಟನೆ ವತಿಯಿಂದ ಬೆಳಗಾವಿ ಚಲೋ. ಬಂಗಾರಪೇಟೆ ತಾಲೂಕು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಭೀಮ್ ಪ್ರಜಾ ಸಂಘಟನೆಯ ಕೋಲಾರ ಜಿಲ್ಲಾ ಅಧ್ಯಕ್ಷ ಸಕ್ಕನಹಳ್ಳಿ ಮುನಿರಾಜ್ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಯಿತು. ಭೀಮ್ ಪ್ರಜಾ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದ ವೈಟ್ಫೀಲ್ಡ್ ಮುರುಗೇಶ್ ಅವರು ಮಾತನಾಡಿ, ಇನ್ನೂರ ಮೀಟರ್ಗಳ ಎತ್ತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮತ್ತು ಕರ್ನಾಟಕ ಸರ್ಕಾರದ ಲಾಂಛನದಲ್ಲಿ ಸತ್ಯಮೇವ ಜಯತೆ ಹಿಂದಿ ಪದದಲ್ಲಿದ್ದು ಅದನ್ನು ಕನ್ನಡ ಪದಕ್ಕೆ ಬದಲಾವಣೆ ಮಾಡಬೇಕೆಂದು ಒತ್ತಾಯಿಸಿ ಚಳಿಗಾಲ ಅಧಿವೇಶನ ಬೆಳಗಾವಿಯಲ್ಲಿರುವುದರಿಂದ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಡಾಕ್ಟರ್ ಮಹದೇವಪ್ಪ ಹಾಗೂ ಇನ್ನಿತರ ಸಂಬಂಧಪಟ್ಟ ಸಚಿವರಿಗೆ ಮನವಿ ನೀಡಿದ್ದು, ಸ್ಪಂದಿಸ ಸಚಿವರು ಕೂಡಲೇ ಅಧಿವೇಶನದಲ್ಲಿ ಪ್ರಸ್ತಾವನೆ ಸಲ್ಲಿಸುತ್ತೇವೆ ಎಂದು ತಿಳಿಸಿದರು. ಪ್ರಸ್ತಾವನೆಯನ್ನು ಅನುಷ್ಠಾನಕ್ಕೆ ತರದಿದ್ದರೆ ಮುಂದಿನ ದಿನಗಳಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹ ನಡೆಸುತ್ತೇವೆ. ಕೂಡಲೇ ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸಬೇಕು. ಪಕ್ಕದ ರಾಜ್ಯಗಳಾದ ಆಂಧ್ರ ಮತ್ತು ತಮಿಳುನಾಡಿನಲ್ಲಿ ತಮ್ಮದೇ ಭಾಷೆಯಲ್ಲಿ ಲಾಂಛನದ ಮೇಲೆ ಬರೆದಿದ್ದಾರೆ. ನಮ್ಮ ಭಾಷೆ ನಮ್ಮ ಹಕ್ಕು ಮುಂದಿನ ದಿನಗಳಲ್ಲಿ ಲಾಂಛನದ ಮೇಲೆ ಕನ್ನಡದ ಲಿಪಿ ಮೂಲಕ ಬರೆಯಬೇಕು ಎಂದು ಹೇಳಿದರು. ಕರ್ನಾಟಕ ದಲಿತ ರೈತ ಸೇನೆಯ ರಾಜ್ಯಾಧ್ಯಕ್ಷ ಹುಣಸನಹಳ್ಳಿ ವೆಂಕಟೇಶ್ ಮಾತನಾಡಿ, ಈಗಾಗಲೇ ಸರ್ಕಾರದ ಮುಂದೆ ಪ್ರಸ್ತಾವನೆ ಸಲ್ಲಿಸಿದ್ದು, ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ಎಲ್ಲಾ ರೀತಿಯಲ್ಲಿ ಬೆಂಬಲ ನೀಡುತ್ತೇವೆ. ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆ ಅಧ್ಯಕ್ಷ ಸಕ್ಕನಹಳ್ಳಿ ಮುನಿರಾಜ್, ತಾಲೂಕು ಮಹಿಳಾ ಘಟಕ ಅಧ್ಯಕ್ಷ ಮಂಜುಳಾ, ಇನ್ನೂ ಅನೇಕ ದಲಿತ ಮುಖಂಡರು ಪಾಲ್ಗೊಂಡಿದ್ದರು.
ಸಂಘಟನೆಗಳಾಗಿರ್ಬೋದು, ರೈತಪರ ಸಂಘಟನೆಗಳಾಗಿರ್ಬೋದು, ಎಲ್ಲಾ ಸಂಘಟನೆಗಳವರು ಇದ್ರ ವಿಚಾರವಾಗಿ ಆ, ಒಂದು ಧ್ವನಿ ಎತ್ತುವಂತ ಕೆಲಸ ಮಾಡಬೇಕು. ಹಂಗಾಗಿ ನಮ್ಮ ಬೆಳಗಾವಿ ಚಲೋ ಕಾರ್ಯಕ್ರಮದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಸ- ದಲಿತ ಸಂಘಟನೆ ಒಕ್ಕೂಟದ ನಾಯಕರು ಎಲ್ಲ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೂ ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್. ಅವ್ರದೇ ಆದಂತ ಅವ್ರ ಭಾಷೆನಲ್ಲಿದೆ. ಆದ್ರೆ ನಮ್ಮ ನಮ್ಮ ರಾಜ್ಯದಲ್ಲೇ ಇದುವರೆಗೂ ಇದ್ರ ಇದ್ರ ವಿಚಾರವಾಗಿ ಯಾರು ಧ್ವನಿ ಎತ್ತಿ- ಎತ್ತಿಲ್ಲ. ಹಾಗಾಗಿ ಈ ವಿಚಾರವಾಗಿ ನಾವು ಆ, ಮಾನ್ಯ ಉಪಮುಖ್ಯಮಂತ್ರಿಗೆ ಮತ್ತು ನಾವು ಸಮಾಜ ಕಲ್ಯಾಣ ಸಚಿವರಿಗೆ, ಆ, ಗೃಹ ಮಂತ್ರಿಯವರಿಗೆ, ಆ, ಮತ್ತೆ ಇಷ್ಟು ಜನಕ್ಕೆ ನಾವು ಮನವಿಗಳು ಕೊಟ್ಟಿದ್ದೀರಿ. ಇದ್ರ ವಿಚಾರವಾಗಿ ಅವ್ರೇನು ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಫೆಬ್ರವರಿನಲ್ಲಿ ಫ್ರೀಡಂ ಪಾರ್ಕ್ ಬೆಂಗಳೂರಲ್ಲಿ ನಾವು ಅನಿರ್ದಿಷ್ಟ ಅವಧಿ ಹೋರಾಟವನ್ನು ನಾವು ಹಮ್ಮಿಕೊಳ್ತೇವೆ. ಯಾವುದೇ ಕಾರಣಕ್ಕೂ ನಮ್ಗೆ ಇದು ನಾವು ಕೇಳ್ತಾ ಇರೋದು ಯಾವುದೇ ಒಂದು ಸಮುದಾಯದ ವ್ಯಕ್ತಿ ಅಲ್ಲ ಇವರು. ಯಾಕಂದ್ರೆ ಈಗ ಈಗಿನ ಪರಿಸ್ಥಿತಿನಲ್ಲಿ ಬಾ ಈಗ ನೀವು ನೋಡಿರ್ಬೇಕಾಗಿದೆ, ಸೆಂಟ್ರಲ್ ಲೋಕಸಭಾನಲ್ಲಿ ಅಮಿತ್ ಶಾ ಅವರು ಆ, ಅಂಬೇಡ್ಕರ್ ಅಂಬೇಡ್ಕರ್ ಅವ್ರನ್ನ ಮರಿಬೇಕು, ನಾವು ದೇವ್ರ ರೂಪದಲ್ಲಿ ನೋಡ್ಬೇಕು ಅಂತೇಳಿ ಅಮಿತ್ ಶಾ ಅವರೊಂದು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನ ನಾವು ಖಂಡಿಸ್ತೇವೆ.
ಏನು ಕೂಡಲೇ ನಾವು ಎಲ್ಲಾ ತಾಲೂಕುಗಳಲ್ಲಿ ಅಮಿತ್ ಶಾ ವಿರುದ್ಧವಾಗಿ ನಾವು ಹೋರಾಟವನ್ನು ಹಮ್ಮಿಕೊಳ್ತೀವಿ. ಯಾಕಂದ್ರೆ ಅದು ಎಂತ ದೊಡ್ಡ ವ್ಯಕ್ತಿ ಆಗ್ಲಿ, ಗೃಹ ಮಂತ್ರಿ ಆಗ್ಲಿ, ಯಾರೇ ಆಗಿರ್ಲಿ, ಪ್ರಧಾನ ಮಂತ್ರಿ ಆದ್ರೂ ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಸಂವಿಧಾನದ ಅಡಿಯಲ್ಲಿ ಅವರು ಇವತ್ತು ಆ ಕುರ್ಚಿನಲ್ಲಿ ಕುತ್ಕೊಳಕ್ಕೆ ಅರ್ಹರಾಗಿದ್ದಾರೆ ಅಂದ್ರೆ ಆ ಅಪ್ಪ ಕೊಟ್ಟಿರೋ ಸಂವಿಧಾನದಲ್ಲಿ ಯಾವುದೇ ಅವ್ರ ಮನೆಯಲ್ಲಿ ಬರ್ಕೊಂಬಂದೆ ಅವ್ರು ಮಾಡಕ್ಕಾಗಿಲ್ಲ. ಯಾಕಂದ್ರೆ ಹಂಗಾಗಿ ಇದು ಬಾಬಾ ಸಾಹೇಬರ ಪುತ್ಥಳಿ ನಿರ್ಮಾಣಕ್ಕೆ ಇದು ಬರೀ ಯಾವುದೇ ಒಂದು ಒಬ್ಬ ಜಾತಿಯ ನಾಯಕರಲ್ಲ, ಈ ದೇಶದ ಒಬ್ಬ ನಾಯಕ. ಯಾಕಂದ್ರೆ ಇಡೀ ಜಗತ್ತಲ್ಲೇ ಅತಿ ಹೆಚ್ಚು ಪ್ರತಿಮೆಗಳು ಇರ್ತಕ್ಕಂಥ ಯಾವ್ದಾದ್ರು ಒಬ್ಬ ನಾಯಕರಿಗಿದೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ ಇರೋದು. ಯಾಕಂದ್ರೆ ನ- ಹೊರದೇಶದಲ್ಲಿ ಹೇಳ್ತಾ ಇದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮ್ಮ ಭಾರತ ದೇಶದಲ್ಲಿ ಹುಟ್ಟಿಲ್ಲ ಅಂದ್ರೆ, ನಮ್ಮ ದೇಶದಲ್ಲಿ ಹುಟ್ಟಿದ್ರೆ ನಾವು ಕೊಂಡಾಡ್ತಿದ್ರಿ, ನಿಮ್ಮ ಭಾರತ ದೇಶದಲ್ಲಿ ಹುಟ್ಟಿ ಅವ್ರನ್ನ ಜಾತಿ ನಾಯಕರಾಗಿ ಮಾಡಿಬಿಟ್ಟಿದ್ದಾರೆ. ಅದು ಯಾರು ಮಾಡಿಲ್ಲ, ನಮ್ಮವರೇ, ನಮ್ಮಲ್ಲಿರ್ತಕ್ಕಂಥವ್ರೆ ಮಾಡಿರುವಂತ ವಿಚಾರಗಳು. ಹಂಗಾಗಿ ನಾವು ಬಾಬಾ ಸಾಹೇಬ್ ವಿಚ- ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರದಲ್ಲಿ ಯಾರೇ ಆಗ್ಲಿ ಅವರ ಅವರ ವಿರುದ್ಧವಾಗಿ ಏನಾದ್ರು ಧ್ವನಿ ಎತ್ತಿದ್ರೆ ನಾವು ಸಂಪೂರ್ಣವಾಗಿ ಇಡೀ ಜಿಲ್ಲೆ ಅಲ್ಲ, ಇಡೀ ತಾಲೂಕು, ಇಡೀ ಗ್ರಾಮಗಳಲ್ಲಿ ಅವರ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿರೋರ್ನ ನಾವು ಸುಮ್ಮನೆ ಬಿಡೋದಿಲ್ಲ. ಏನೀಗ ಅಮಿತ್ ಶಾ ಅವರ ಹೇಳಿಕೆಗಳನ್ನ ನಾವು ಖಂಡಿಸ್ತಾ ನಾವು ಕೂಡಲೇ ನಾವು ಮಾತುಕತೆ ಮಾತಾಡಿ ಎಲ್ಲಾ ತಾಲೂಕುಗಳಲ್ಲಿ ನಾವು ಹೋರಾಟ ಮಾಡಿ ಅದನ್ನ ಅಮಿತ್ ಶಾ ಅವ್ರನ್ನ ಆ ಸ್ಥಾನದಿಂದ ವಜಾ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ ಇರ್ತದೆ.